ಬಿಗ್ ಬಾಸ್ನಲ್ಲಿ ಇದೀಗ ಫಿನಾಲೆ ಅದ್ದೂರಿಯಾಗಿ ಸೆಟ್ನಲ್ಲಿ ಕಾರ್ಯಕ್ರಮ ಜೋರಾಗಿ ನಡೀತಾ ಇದೆ. ಇವತ್ತು ಬಿಗ್ ಬಾಸ್ ಪ್ರತಾಪ್ ಗೆಲ್ಲಬೇಕು ಅಂತ ಅಭಿಮಾನಿಗಳು ಊರಿನ ಜನಗಳಿಗೆ ಅನ್ನದಾನವನ್ನು ಮಾಡಿಸಿದ್ದಾರೆ. ಬನ್ನಿ, ಇದರ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇಗೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಒಂದು ಒಳ್ಳೆಯ ಉತ್ತಮ ಆಟಗಾರವನ್ನ ಇದೀಗ ಪ್ರದರ್ಶನ ಮಾಡಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಇದೀಗ ಫಿನಾಲೆ ಟಿಕೆಟ್ ಅನ್ನು ಕೂಡ ಅತ್ಯುತ್ತಮ ಟಾಪ್ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮಿದ್ರು. ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ನ ಪ್ರತಾಪ್ ಹಿಂದೆ ಯುವ ವಿಜ್ಞಾನಿ ಡ್ರೋನ್ ತಯಾರಿಸ್ತೇನೆ ಅಂತ ಹೇಳಿ ಕೆಲವೊಂದಿಷ್ಟು ಮೋಟಿವೇಶನ್ ಮಾತುಗಳನ್ನು ಆಡಿದ್ರು. ಇದು ಎಲ್ಲೋ ಒಂದ್ ಕಡೆ ಅತಿರೇಕಕ್ಕೆ ಹೋಗಿದ್ದೆ ಏನೋ ಅನಿಸ್ಬಿಡ್ತು. ಅಂತ ಸಂದರ್ಭದಲ್ಲಿ ಇದು ಬರ್ತಾ ಬರ್ತಾ ಇವರು ಫೇಕ್ ಎನ್ನುವ ಮಾತು ಕೂಡ ಬಂದಿತ್ತು. ಈ ವಿಚಾರವನ್ನ ಬೇಸರಪಟ್ಟಂತಹ ಅವರ ಕುಟುಂಬಸ್ಥರು ಹಾಗೆ ಅವರ ಅಪ್ಪ ಅಮ್ಮ, ಇಂಥ ಮಗ ಬ್ಯಾಡ, ಈ ತರ ಮೋ ಜನರಿಗೆ ಮೋಸ ಮಾಡಿದ್ದಾನೆ, ಏನೋ ಒಂದು ಕೆಟ್ಟ ರೀತಿ ವರ್ತನೆ ಮಾಡಿದ್ದಾನೆ ಅನ್ನೋ ರೀತಿಯಲ್ಲಿ ಇದೀಗ ಅವರಿಗೆ ಬೇಸರ ಹೆತ್ತೋಗಿತ್ತು. ಅವರ ಊರಿನ ಜನರು ಇವರ ವಿರುದ್ಧ ತಿರುಗಿ ಬಿದ್ದಿದ್ರು. ಅವರೇ ಇವತ್ತು ಊರಿನ ಜನಗಳೇ ಪ್ರತಾಪ್ ಪರವಾಗಿ ನಿಂತು ಪ್ರತಾಪ್ ಗೆಲ್ಲಬೇಕು ಅಂತ ಹೇಳಿ ಊರಿನಲ್ಲಿ ಹಾರು ಹಾಡಿ ಕಟೌಟನ ನಿರ್ಮಿಸಿ ಇದೀಗ ಅನ್ನದಾನವನ್ನ ಮಾಡಿದ್ದಾರೆ. ಈ ಒಂದು ವಿಚಾರ ಸನ್ನಿವೇಶ ನೋಡಿದ ತಕ್ಷಣ ಪ್ರತಾಪ್ ಅವರ ಅಪ್ಪ ಅಮ್ಮ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಪ್ರತಾಪ್ ಕುಟುಂಬಸ್ಥರು ಹಾಗೆ ಊರಿನ ಜನರು ಪ್ರತಾಪ್ ಗೆಲ್ಲಬೇಕು ಎಂಬುದನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿ ಹಲವಾರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇದೀಗ ಸಣ್ಣ ಮಟ್ಟದಲ್ಲಿ ಇದ್ದಂತಹ ಪ್ರತಾಪ್ ಇದೀಗ ದೊಡ್ಡ ಮಟ್ಟದಲ್ಲಿ ಬೆಳೆಯುವ ಅವಕಾಶವನ್ನ ಮತ್ತೊಮ್ಮೆ ಬಿಗ್ ಬಾಸ್ ಕಲ್ಪಿಸಿದೆ. ಹಾಗೆ ಇವರ ಸಪೋರ್ಟ್ಗಾಗಿ ಹಲವಾರು ಅಭಿಮಾನಿಗಳು ಕೂಡ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಇನ್ನೇನು ಇವತ್ತು ನಾಳೆ ಎರಡು ದಿನ ಇದೆ. ಇಂಥ ಸಂದರ್ಭದಲ್ಲಿ ಬಿಗ್ ಬಾಸ್ ಪ್ರತಾಪ್ ಗೆಲ್ತಾರಾ ಗೆಲ್ಲಲ್ವಾ ಕಾದು ನೋಡಬೇಕು ವೀಕ್ಷಕರೇ. ಅಭಿಮಾನಿಗಳಿಗೆ ಇನ್ನೂ ಕೂಡ ಕ್ಯೂರಿಯಾಸಿಟಿ ಹೆಚ್ಚಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ನಿಮ್ಮ ಪ್ರಕಾರ ಬಿಗ್ ಬಾಸ್ ಗೆಲ್ಲೋದು ಯಾರು ಎಂಬುದನ್ನು ತಿಳಿಸಿ. ಆದರೆ ಕೊನೆಗೂ ಊರಿನ ಜನ ಅನ್ನದಾನವನ್ನು ಮಾಡಿಸಿ ಪ್ರತಾಪ್ ಗೆಲುವಿಗಾಗಿ ಆಶಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.